ಓ ತಮಣಿ, ಏನ್ ಮಾಡ್ತಿದ್ಯಾ? ಸುಮ್ಮನೆ ನಿಂತಿರೋದು ಕಾಣಲ್ಲ ನಿಂಗೆ? ಆತು, ಇವತ್ತು ಕೊನೆ ತೆಗಿಯಕ್ಕೆ ನಾಗಪ್ಪಣ್ಣ ಬಂದರೆ ಒಂದ್ ಕೆಜಿ ಚಿಕನ್ ತಗೋ ಬಾ. ನಂಗಾಗಲ್ ಹೋಗೆ, ಅಪ್ಪಂಗ್ ಹೇಳು ತರಕ್ಕೆ. ಎಲ್ಲ ಹುಡುಗ ಮಗ್ಳು ಮುರಿತೀನಿ ಹೋಗ್ಲಾ ಅಂದ್ರೆ. ಅಪ್ಪ ಅಲ್ಲಿ ಕೊನೆ ತೆಗಿಯಕ್ ಹೋಗ್ಯಾರ, ಅವರೇ ತರಕಾತದನ ಚಿಕನ್ನ? ಮನೆ ಸುಮ್ನೆ ಕೂತಿರ್ತಿಯಲ್ಲ, ಹೋಗ್ ತಕೋ ಬಾರ. ಏನ್ ಕೈ ಕಾಲ್ ಸೌದೋಗಲ್ಲ ನಿಂದು. ಈ ಅಮ್ಮಂದೊಂದು ನಾ ಸುಮ್ನೆ ಇರಕ್ಕೂ ಬಿಡಲ್ಲ, ಏನಾರು ಒಂದ್ ಕೆಲಸ ಹೇಳ್ತಾನೆ ಇರ್ತಾಳೆ. ಹೋಗ್ಲಾ ಇಲ್ಲ ಬೆತ್ತ ತರ್ಬೇಕಾ? ಆತ್ ಹೋತೀನಿ ಇರು. ಓಯ್ ನಾಗಪ್ಪಣ್ಣ, ಒಂದ್ ಕೆಜಿ ಚಿಕನ್ ಕೊಡ್ರಿ. ಓ ತಮಣಿ, ಏನ ಏನಕ್ಕ ಎಂತ ವಿಶೇಷನ? ಏನಿಲ್ಲ ಮರ್ರ, ಕೊನೆ ತೆಗಿಯಕ್ ಬಂದವೆ ಅದಕ್ಕೆ. ಆತ್ ತಮಣಿ, ಒಂದ್ ಹತ್ತು ನಿಮಿಷ ಇಲ್ಲೇ ಇರೋ, ಚಿಕನ್ ಕುಯ್ಕು ಬರ್ತೀನಿ. ಇವ್ರ ತೋಟದಲ್ಲಿ ಎಷ್ಟು ಅಡಿಕೆ ಕೊನೆ ಎಷ್ಟು ಚೆನ್ನಾಗಿದೆ, ನಮ್ಮ ತೋಟದಲ್ಲಿ ಒಂಚೂರು ಚೆನ್ನಾಗೇ ಇಲ್ಲಪ್ಪ. ತಗ ತಮಣಿ. ಎಷ್ಟಾಯ್ತು ನಾಗಪ್ಪಣ್ಣ ಒಂದ್ ಕೆಜಿ ಚಿಕನ್? ತಮಣಿ, ಇನ್ನೂರ ಐವತ್ತು ರೂಪಾಯಿ ಕಣ ಒಂದ್ ಕೆಜಿ ಚಿಕನ್. ಹೌದಾ? ಹಾಂ ಆಯ್ತು ಸರಿ. ಸಂಜೆ ನಮ್ಮಪ್ಪ ಬಂದು ದುಡ್ಡು ಕೊಡ್ತಾರೆ ಆಯ್ತಾ, ನಾನೀಗ ಬರ್ತೀನಿ. ಹ್ಞೂ ಆಯ್ತು ತಮಣಿ, ಹೋಗ್ಬಾ. ಮತ್ತೇನಾರು ಬೇಕನ ಚಿಕನ್ ಮಸಾಲೆ ಏನಾರು? ಅದೇ ಅಂತ ನಮ್ಮ ಅಮ್ಮ ಹೇಳಲ್ಲ, ಬರೀ ಇದೊಂದೇ ಸಾಕು ಬಿಡಿ. ಆತ್ ತಮಣಿ. ಅಮ್ಮ ಚಿಕನ್ ತಂದಿನಿ, ಬೇಗ ಅಡುಗೆ ಮಾಡು, ನಂಗೆ ಹಶು ಆತಾದೆ. ಇನ್ನು ಯಾವತ್ತೂ ಚಿಕನ್ನೇ ತಿಂದನ ಇರಾ? ಏನ್ ಚಿಕನ್ ನೋಡ್ದೇ ಇರೋ ಥರ ಆಡ್ತಾನಪ್ಪ. ಎಷ್ಟ ಒಂದ್ ಕೆಜಿ ಚಿಕನ್? ಅಪ್ಪ ಇನ್ನೂರ ಐವತ್ತು ರೂಪಾಯಿ ಅಂತೆ ಅಪ್ಪ. ಯಾರ ಅಂಗಡಿ ತಂದ್ಯಾ? ನಾಗಪ್ಪಣ್ಣನ ಅಂಗಡಿಲಿ. ಅದೇ ಹೊತ, ಅವ್ರ ಅಂಗಡಿಗೆ ಅಂತ ಹೋಗಿ ತಂದ್ಯಾ ಚಿಕನ್ನ? ಇಡು ಇವರಲ್ಲಿ ಎಲ್ಲ ಅಂಗಡಿಗಿಂತ ಅವ್ರ ಅಂಗಡಿಲೇ ರೇಟ್ ಜಾಸ್ತಿ, ಅದ್ ಗೊತ್ತಾ ನಿಂಗೆ? ಅವನಿಗೆಂತ ಗೊತ್ತಾತದ್ರೆ ಹೋಗ್ ಸಂಜೆ ದುಡ್ಡು ಕೊಟ್ಟು ಬನ್ನಿ. ಬೇರೆ ಅಂಗಡಿಲಿ ಇನ್ನೂರು ರೂಪಾಯಿ ಕೆಜಿ, ಇವನ ಅಂಗಡಿಲಿ ಇನ್ನೂರ ಐವತ್ತು ರೂಪಾಯಿ. ಸುಮ್ಮನೆ ಐವತ್ತು ರೂಪಾಯಿ ಹೋಗ್ತದೆ. ನೀವು ರಾತ್ರಿ ಕುಡಿತೀರಲ್ಲ, ಅದ್ರ ಬದಲು ನಿಮ್ಮ ಮಗ ಚಿಕನಿಗೆ ದುಡ್ಡು ಕೊಟ್ಟು ಬಂದ ಬಿಡಿ. ಈಗ ಅಪ್ಪ ಅಮ್ಮ ನಿಲ್ಲಿಸ್ತೀರಾ ಜಗಳನ? ಹೋ ಎಲ್ಲ ಗನಗದಿರಾ? ನಿಮ್ಮನೇಲೂ ಅಡಕೆ ಕೊನೆ ತೆಗ್ದಂದ್ರೆ ಈ ಸರಿ ಅದೆಂಥದ್ದು ರೋಗ ಬಂದು ನಮ್ಮ ತೋಟದಲ್ಲಿ ಒಂದ್ ಕೊನೆಲಿ ಅಡಕೆ ಕಾಯಿ ನಿಲ್ಲಕಂದ್ರಿ. ಮತ್ತೆ ನಿಮ್ ತೋಟದಲ್ಲೆಲ್ಲ ರೋಗ ಅದೆಯಾ ಹೆಂಗೆ? ಮತ್ತೆ ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರು ಸಬ್ಸ್ಕ್ರೈಬ್ ಮಾಡಿ ಆತಾ. ಕಮೆಂಟಲ್ಲಿ ಹೇಳಿ ನಿಮ್ಗೆ ಅಡಕೆ ಕೊನೆ ಹೆಂಗದಾವೆ ಅಂತ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗೋಣ ಆತಾ. ಬಾಯ್.